ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ.
ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ನಚಿಕೇತ್ ಕೇಳ್ತಾ ಇರ್ತಾನೆ, ಅಣ್ಣ ಸತ್ಯಣ್ಣ ಎಲ್ಲಿ ಅಂತ ಕೇಳ್ತಿರ್ಬೇಕಾದ್ರೆ ಸತ್ಯಣ್ಣಗೂ ಮತ್ತು ನಿಮ್ಮ ಅಣ್ಣನಿಗೂ ತುಂಬ ಗಲಾಟೆ ಆಯಿತು, ಹಾಗೆ ಈ ಥರ ದೊಡ್ಡ ಕೇಸಾಗಿ ಈ ಥರ ಸತ್ಯಣ್ಣನ ಅವರು ಅರೆಸ್ಟ್ ಮಾಡಿದ್ದಾರೆ ಅಂತ ಅಂದಾಗ ಏನಾಯಿತು ಅದಕ್ಕೆ ಅಂತ ಕೇಳ್ತಾ ಇರ್ತಾನೆ. ಆಗ ಅಜಿತ್ ನಡೆದ ಘಟನೆಲ್ಲ ಹೇಳ್ತಾ ಇರ್ತಾನೆ. ಈ ಥರ ಅಶ್ವಿನಿ ರಾಣಾ ಮತ್ತು ಸಾಕ್ಷಿ ಅನ್ನೋನ ಇನ್ವೆಸ್ಟಿಗೇಟರ್ನ ಮನೆಗೆ ಕರ್ಕೊಬಂದು ದೊಡ್ಡ ಬಿಸ್ನೆಸ್ ಮಾಡೋಕ್ಕೆ ಅಪ್ಪನಿಗೆ ಹೆಲ್ಪ್ ಮಾಡೋಕ್ಕೆ ಅಂತ ಹೋದ್ಲು. ಆದರೆ ಅವರು ಪುರುಷೋತ್ತಮನ ಶೂಟ್ ಮಾಡಿದಿವ್ರೆ ಅಂತ ಭೂಮಿ ಕಂಡಿಡ್ದು ಹೇಳ್ಬೇಕಾದ್ರೆ ಈ ಥರ ಮನಸ್ಸಲ್ಲಿ ಯುದ್ಧನೇ ಸ್ಟಾರ್ಟ್ ಆಗೋಯ್ತು. ಒಂದಲ್ಲ ಒಂದು ದಿನ ಇವನನ್ನ ಸಾಕ್ಷಿ ಸಮೇತ ಕಂಡುಹಿಡಬೇಕು ಅಂತ ನಾನು ಅವನನ್ನು ಅರೆಸ್ಟ್ ಮಾಡಿ ಅವ್ರ ಮಗಳನ್ನು ಅರೆಸ್ಟ್ ಮಾಡಿದೆ. ಆ ಸೇಡನ್ನ ತೀರ್ಸ್ಕೊಳ್ಳೋಕ್ಕೋಸ್ಕರ ಅಪ್ಪನಿಗೆ ಈ ಥರ ಅವಮಾನ ಮಾಡಿದರು. ಮನೆ ಕರೆಸಿ ಬಟ್ಟೆ ಎಲ್ಲ ಬಿಚ್ಚಿ ಮಂಡ್ಯದ ಮಧ್ಯೆ ರೋಡಲ್ಲಿ ಈ ಥರ ಅರೆಬೆತ್ತಲೆ ಆಗಿ ಅಪ್ಪನ ಮಾಡಿದರು. ಅದನ್ನು ಸೇಡ್ ತೀರ್ಸ್ಕೊಳ್ಳೋಕ್ಕೋಸ್ಕರ ನಾನು ಆ ರೀತಿ ಮಾಡಿದೆ. ಇಷ್ಟೆಲ್ಲ ಘಟನೆ ನಡೀತು ಅಂತ ಅನ್ಬೇಕಾದ್ರೆ ನಡೆದಿದ್ದೆಲ್ಲ ಕೇಳಿ ಅಪ್ಪ ದೇವರೇ ಇಷ್ಟೊಂಥರ ಆಯಿತಾ, ನನಗೆ ಒಂದು ವಿಷಯನೂ ಸಹ ಹೇಳಲಿಲ್ವಲ್ಲ ಅಣ್ಣ, ಈ ಘಟನೆ ನಡೆದಿದ್ದೆಲ್ಲ ನನಗೆ ಯಾಕೆ ಹೇಳಲಿಲ್ಲ ಅಂತ ಕೇಳ್ತಿರ್ಬೇಕಾದ್ರೆ ಹೇಳಿದರೆ ಏನು ಮಾಡ್ತಿದ್ದೆ ಅಂತ ಅಜಿತ್ ಕೇಳ್ತಾ ಇರ್ತಾನೆ. ಆಗ ನಚಿಕೇತ್ ಹೇಳ್ತಾ ಇರ್ತಾನೆ, ನೋಡಿದ್ರೆ ಅದಕ್ಕೆ ಅಲ್ಲ ನಮ್ಮ ಅಪ್ಪನ ಬಗ್ಗೆ ಈ ಥರ ಎಲ್ಲ ಮಾಡಿದ್ದಾರೆ, ಆದರೂ ಸಹ ನನಗೊಂದು ಮಾತು ಹೇಳಿಲ್ವಲ್ಲ, ಗೊತ್ತಾಗಿದ್ರೆ ಏನು ಮಾಡಿದೆ ಅಂತ ಅಣ್ಣ ಕೇಳ್ತಿದ್ದಾನೆ. ಆ ರಾಣನ ನಾನು ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಪರವಾಗಿಲ್ಲ ನಚ್ಚಿ, ಏನು ಮಾಡಬೇಕು ಅದನ್ನೆಲ್ಲ ನಿಮ್ಮಣ್ಣ ಆಲ್ರೆಡಿ ಮಾಡಿದ್ದಾರೆ, ಅವನಿಗೆ ಅರೆಬೆತ್ತಲಾಗಿ ಮಂಡ್ಯದ ರೋಡಲ್ಲಿ ಎಲ್ಲ ತಿರುಗಿಸಿದ್ದಾರೆ, ಅವನಿಗೆ ಇವಾಗ ಏನು ಮಾಡಬೇಕು ಅದೆಲ್ಲ ತಕ್ಕಶಾಸ್ತ್ರ ಮಾಡಾಗಿದೆ ಅಂತ ಅಂದಾಗ ಅದನ್ನು ಕೇಳಿ ನಚಿಕೇತ ತನ್ನ ಅಣ್ಣನ ಹಗ್ ಮಾಡ್ಕೋತಾ ಇರ್ತಾನೆ. ಆಗ ಮತ್ತೆ ಅಣ್ಣನಿಗೆ thank you so much bro ಅಂತ ಹೇಳ್ಬಿಟ್ಟು ನಾನು ಈಗಲೇ ಅಪ್ಪನ ಮಾತಾಡಿಸ್ಬೇಕು, ಅದಕ್ಕೆ ಅಪ್ಪ ಅಷ್ಟು ಖುಷಿಯಾಗಿಲ್ಲ ಅಂತ ಅಂದ್ಬಿಟ್ಟು ಅಪ್ಪನ ನೋಡೋಕ್ಕೆ ಅಂತ ಓಡೋಡಿ ಬರ್ತಾ ಇರ್ತಾನೆ. ಇನ್ನೊಂದು ಕಡೆ ಇಲ್ಲಿ ಗಾರ್ಡನಲ್ಲಿ ಎಲ್ಲರೂ ಕೂತ್ಕೊಂಡು ಕಾಫಿ ಕುಡಿತಿರ್ಬೇಕಾದ್ರೆ ಅಪ್ಪ ಅಂತ ನಚ್ಚಿ ಓಡ್ ಬಂದು ಹಗ್ ಮಾಡಿಕೊಂಡು ಅಳ್ತಾ ಇರ್ತಾನೆ. ಎಲ್ಲರೂ ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಹಾಗೆ ಏನಾಯಿತು ಹೇಳು ನಚ್ಚಿ ನಚ್ಚಿ ಅಂತ ಎಲ್ಲರೂ ಕೇಳ್ತಿರ್ಬೇಕಾದ್ರೆ ಆ ರಾಸ್ಕಲ್ ರಾಣನಿಂದ ನಿಮ್ಗೆ ಎಷ್ಟು ಮರ್ಯಾದೆ ಎಲ್ಲ ಹೋಯ್ತು ಅಪ್ಪ, ಅವನನ್ನು ಸುಮ್ಮನೆ ಬಿಡಲ್ಲ ಅಂತ ಅಳ್ತಿರ್ಬೇಕಾದ್ರೆ ಈ ಕಡೆ ಅಶ್ವಿನಿಗೆ ತುಂಬ ಕೋಪ ಬರ್ತಿರುತ್ತೆ. ಆವಾಗ ರಮಣ್ ಹೇಳ್ತಾ ಇರ್ತಾನೆ, ಪರವಾಗಿಲ್ಲ ಬಿಡು, ನಮ್ಮದೆಲ್ಲ ಗ್ರಹಚಾರ ಸರಿ ಇರಲಿಲ್ಲ ಅನಿಸುತ್ತೆ, ಅದೊಂದು ಕೆಟ್ಟ ಗಳಿಗೆ, ಅದನ್ನು ಮರ್ತು ಬಿಡು ನಚ್ಚಿ ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲಪ್ಪ ಇಷ್ಟು ದೊಡ್ಡ ವಿಷಯನ ನನ್ನಿಂದ ಮುಚ್ಚಿಟ್ಬಿಟ್ರಲ್ಲ, ಹೋಗ್ಲಿ ಅದಕ್ಕೆ ಮತ್ತೆ ಆ ಬ್ರೋ ಎಲ್ಲ ನನಗೆ ಹೇಳಿದರು, ಆದರೆ ನೀವಾದರೂ ಹೇಳ್ಬೋದಿತ್ತಲ್ಲ ಮಾವ, ಈ ವಿಷಯನ ಯಾಕೆ ಹೇಳಲಿಲ್ಲ ಅಂತ ಶ್ರವಣ್ ಕೇಳ್ತಾ ಇರಬೇಕಾದ್ರೆ ಶ್ರವಣ್ ಹೇಳ್ತಾ ಇರ್ತಾನೆ, ನಮ್ಮಪ್ಪ ಸೂಪರ್ ಮ್ಯಾನು ಹೀರೋ ಅಂತ ಎಲ್ಲ ಹೇಳ್ಕೊಂಡಿರ್ತೀಯ ನೀನು, ಅದರಲ್ಲಿ ನಿನಗೆ ಈ ಥರ ಎಲ್ಲ ಹೇಳಿದರೆ ತುಂಬ ಬೇಜಾರಾಗುತ್ತೆ ಅಂತ ಹೇಳಲಿಲ್ಲ ಅಷ್ಟೇ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಸಂಗೀತನೂ ಹೌದು ಕಣೋ, ಆ ಟೈಮಲ್ಲಿ ನಮಗೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ, ನಿನಗೆ ಹೇಳಿದರೆ ನೀನು ತುಂಬ ಬೇಜಾರಾಗ್ತೀಯ, ಒಬ್ಬನೇ ಬೇರೆ ಇರ್ತೀಯ ಅಂತ ಈ ವಿಷಯನ ನಿನ್ನಿಂದ ಮುಚ್ಚಿಟ್ವಿ ಕಣೋ ಅಂತ ಹೇಳ್ತಾ ಇರಬೇಕಾದ್ರೆ ಸಮಾಧಾನ ಮಾಡ್ಕೊತ ಎಲ್ಲ ನಚಿಕೇತನ ಸಮಾಧಾನ ಮಾಡ್ತಾ ಇರ್ತಾರೆ. ಈ ಶ್ರವಣ್ ಹೇಳ್ತಾ ಇರ್ತಾನೆ, ಭೂಮಿ ಬೇರೆ ಗುಂಡೇಟ್ ಬಿದ್ದಿತ್ತಲ್ಲ ಅದನ್ನೆಲ್ಲ ಕೇಳಿದರೆ ನೀನು ತುಂಬ ಬೇಜಾರಾಗ್ತೀಯ ಅಂತ ನಾನೇ ವಿಷಯನ ಎಲ್ಲರಿಂದ ಮುಚ್ಚಿಡ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಮತ್ತೆ ದೇವಿಯನ್ನೇ ಹೇಳ್ತಾ ಇರ್ತಾಳೆ, ಬಿಡಿ ಬಿಟ್ಟಾಕೆ ಆ ವಿಷಯನ ಯಾಕೆ ಪದೇ ಪದೇ ನೆನಪಿಸ್ತೀರಾ, ಅವತ್ತು ನಮ್ಮ ರಮಣ್ ಬಾವ ಬಂದಿದ್ದು ನೋಡಿದರೆ ನಮಗೆ ನೆನೆಸ್ಕೊಂಡ್ರೆ ಕಣ್ಣೀರು ಬರುತ್ತೆ, ಆ ಪರಿಸ್ಥಿತಿ ಅವರಿಗೆ ಬಂದಿತ್ತು ಅಂತ ಬೇಕು ಬೇಕು ಅಂತ ಕಣ್ಣೀರು ಹಾಕ್ತಾ ಇರ್ತಾಳೆ. ಆವಾಗ ನಚಿಕೇತ ಹೇಳ್ತಾ ಇರ್ತಾನೆ, ಅದಕ್ಕೆ ಮಾತನ್ನ ಕೇಳಿ ನಾನು ಇಲ್ಲಿಗೆ ಬಂದು ಸ್ವಲ್ಪ ದಿನ ಇದ್ದೋಗೋಣ ಅಂತ ಬಂದೆ, ಆದರೆ ಇನ್ಮೇಲೆ ನನ್ನ ಪಾಪ್ಸಿ ಬಿಟ್ಟು ನಾನು ಎಲ್ಲೂ ಹೋಗಲ್ಲ ಅಂತ ಮತ್ತೆ ಅವ್ರ ಅಪ್ಪನ ಹಗ್ ಮಾಡ್ಕೋತಿರ್ಬೇಕು.
ಬೇಕಾದರೆ ಎಲ್ಲರೂ ಖುಷಿ ಪಡ್ತಾ ಇರ್ತಾರೆ. ಹಾಗೆ ಮತ್ತೆ ನಚಿಕೇತ ಹೇಳ್ತಾ ಇರ್ತಾನೆ, ಅಜಿತ್ ಬ್ರೋನ ಮತ್ತೆ ನನ್ನನ್ನು ದಾಟಿ ಯಾವನು ಬರ್ತಾನೆ, ನಾನು ನೋಡೇ ಬಿಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಶ್ರವಣ್ ಹೇಳ್ತಾ ಇರ್ತಾನೆ, ಅಂತೂ ಇಂತೂ ನನ್ನ ಅಳಿಯ ದೊಡ್ಡನಾಗ್ಬಿಟ್ಟ, ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡುವಷ್ಟು ದೊಡ್ಡನಾಗಿದ್ದಾನೆ ಅಂತ ಹೇಳ್ತಿರ್ಬೇಕಾದ್ರೆ ಎಲ್ಲರೂ ನಗಾಡ್ತಾ ಇರ್ತಾರೆ. ಆಗ ಅಂಜನಾ ಹೇಳ್ತಾ ಇರ್ತಾಳೆ, ಇದೇ ಖುಷಿಗೆ ನಾವು ಕೇರಂ ಬೋರ್ಡ್ ಆಡೋಣ ಅಂತ ಅನ್ಬೇಕಾದ್ರೆ, ಏನೋ ಕೇರಮ್ಮ ಅಂತಂದಾಗ, ಸುಮ್ಮನಿರು ಅಜ್ಜಿ, ನಾನು ಈ ನಚಿಕೇತನ ಕೇರಮಲ್ಲಿ ಸೋಲ್ಸೋಕ್ಕೆ ಆಗಿಲ್ಲ, ಇವಾಗ ಒಂದು ಚಾನ್ಸ್ ಕೊಡಿ ಪ್ಲೀಸ್ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇರ್ತಾಳೆ. ಆಗ ನಚಿಕೇತ ಹೇಳ್ತಾನೆ, ಸರಿ ಆಯಿತು ಡನ್ ಅಂತ ಅಂದ್ಬಿಟ್ಟು ನಡಿ ಕೇರಂ ಬೋರ್ಡ್ ತೊಗೊಬರೋಣ ಅಂತ ಅಂದಾಗ ಹೋಗ್ತಾ ಇರ್ತಾರೆ. ಆಗ ಮತ್ತೆ ಭೂಮಿಗೆ ಹೇಳ್ತಾ ಇರ್ತಾಳೆ, ಅದಕ್ಕೆ ನೀವು ತುಂಬ ಚೆನ್ನಾಗಿ ಟೀ ಮತ್ತು ಕಜ್ಜಾಯ ಮಾಡ್ತೀರಂತೆ, ಪ್ಲೀಸ್ ಅದನ್ನು ಮಾಡ್ಕೊಬನ್ನಿ ಅಂತ ಅಂದಾಗ ಭೂಮಿ ಖುಷಿಪಟ್ಟು ಕಜ್ಜಾಯ ಮಾಡೋಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಈ ಕಡೆ ಅಶ್ವಿನಿನ ಮತ್ತು ಅಂಜನ ಕರ್ಕೊಂಡು ಕೇರಂ ಬೋರ್ಡು ಚೇರು ಎಲ್ಲನೂ ತೊಗೊಬಂದು ಎಲ್ಲರೂ ಅರೇಂಜ್ ಮಾಡ್ತಾರೆ. ಅರೇಂಜ್ ಮಾಡಿದಾಗ ಯಾರ್ಯಾರು ಯಾವ ಟೀಮ್ ಅಂತ ನಚಿಕೆ ಹೇಳ್ತಿರ್ಬೇಕಾದ್ರೆ ಅಂಜನ ಹೇಳ್ತಾ ಇರ್ತಾಳೆ, ನನ್ನ ಟೀಮಿಗೆ ನಮ್ಮ ಮಾಮ್ ಮತ್ತು
ಮನಸ್ವಿನಿ, ಅಪ್ಪು ಮತ್ತು ಅತ್ತೆ ಬೇಕು ಅಂತ ಅಂಜನ ಹೇಳ್ತಾ ಇರಬೇಕಾದ್ರೆ, ಸರಿ ಓಕೆ, ನನ್ನ ಟೀಮಿಗೆ ನಮ್ಮ ಪಾಪ್ಸಿ ಮತ್ತು ಶ್ರವಣ್ ಬಾಬಾಗೆ ನಮ್ಮ ಅತ್ತಿಗೆ ನಮ್ಮಮ್ಮ ಬೇಕು ಅಂತ ಇವನು ಹೇಳ್ತಾ ಇರ್ತಾನೆ.
ಹಾಗೆ ಇಬ್ಬರು ಒಂದೊಂದು ಟೀಮ್ ಮಾಡಿಕೊಂಡು ಕೂತ್ಕೊಂಡಿರ್ತಾರೆ. ಅಷ್ಟೊತ್ತಿಗೆ ಕಜ್ಜಾಯ ತಗೊಂಡು ಭೂಮಿ ಬಂದಾಗ ಕುಡಿ ಕುಡಿ ಅದಕ್ಕೆ ಅಂತ ಕಜ್ಜಾಯ ತಿಂದು ವಾವ್ ಸ್ವರ್ಗ ಸ್ವರ್ಗಕ್ಕೆ ಹೋಗಿ ಬಂದಂಗಿದೆ, ಎಷ್ಟು ಚೆನ್ನಾಗಿದೆ ನಿಮ್ಮ ಕೈ ರುಚಿ, ಇಂಥ ಕಜ್ಜಾಯ ನಾನು ಎಲ್ಲೂ ತಿಂದಿಲ್ಲ ಅಂತ ಖುಷಿ ಪಡ್ತಾ ಇರಬೇಕಾದ್ರೆ ಈ ಕಡೆ ಭೂಮಿಗೂ ತುಂಬ ಖುಷಿ ಆಗ್ತಾ ಇರುತ್ತೆ. ಎಲ್ಲರೂ ತಗೊಳ್ಳಿ ತಗೊಳ್ಳಿ ಅಂತ ಕಜ್ಜಾಯ ಕೊಡ್ತಾ ಇರ್ತಾನೆ. ಆದರೆ ಅಂಜನಿಗೆ ಮತ್ತು ಅಶ್ವಿನಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಅವಾಗ ಈ ಕಜ್ಜಾಯ ಮತ್ತು ಟೀನ ನೋಡಿ ನಮ್ಮ ಬ್ರೋ ಇಂಪ್ರೆಸ್ ಆಗಿ ನಿಮ್ಮನ್ನು ಲವ್ ಮಾಡಿರ್ಬೋದು ಅಂತ ಅನಿಕೇತ್ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಸಂಗೀತ ಹೇಳ್ತಾ ಇರ್ತಾಳೆ, ಇಲ್ಲ ಇಲ್ಲ ಅವಳು ಗುಣ ನೋಡಿಬಿಟ್ಟು ನಮ್ಮ ಅಜಿತ್ ಲವ್ ಮಾಡಿ ಮದುವೆ ಆಗಿದ್ದಾನೆ, ಏಕೆಂದರೆ ಅವಳು ಯಾವಾಗಲೂ ಬೇರೆಯವ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾಳೆ, ಅದಕ್ಕೆ ಅವನು ಇಷ್ಟಪಟ್ಟು ಮದುವೆ ಆಗಿರೋದು ಅಲ್ವಾ ಭೂಮಿ ಅಂತ ಅಂದಾಗ ಏನು ಮಾತಾಡ್ದಾನೆ ಭೂಮಿ ನಗಾಡ್ತಾ ಇರ್ತಾಳೆ. ಆಗ ಅಂಜನಾ ಹೇಳ್ತಾ ಇರ್ತಾಳೆ, ಸರಿ ಸರಿ ಆಯಿತು, ಅವಳನ್ನ ಹೊಗಳಿದ್ದು ಸಾಕು, ಕೇರಂ ಮಾಡೋಣ ಅಂತ ಅನ್ಬೇಕಾದ್ರೆ ನೀನು ಯಾವಾಗಲೂ ಹಿಂಗೆ ಕಣೆ, ಚಿಕ್ಕ ವಯಸ್ಸಿಂದಲೂ ಅಷ್ಟೇ ಯಾರನ್ನಾರ ಹೊಗಳಿದ್ರೆ ನೀನು ಸಹಿಸೋಕ್ಕಾಗಲ್ಲ, ನೀನೊಂದು ಚೈಲ್ಡ್ ಚೈಲ್ಡ್ ದೊಡ್ಡ ರಾಕ್ಷಸಿ ಅಂತ ಅನ್ಬೇಕಾದ್ರೆ ಏನು ನನ್ನನ್ನೇ ರಾಕ್ಷಸಿ ಅಂತ ಅಂತೀಯ ಅಂತ ಹೇಳ್ತಿರ್ಬೇಕಾದ್ರೆ ನೋಡಿ ಮಾವ ನನ್ನನ್ನು ರಾಕ್ಷಸಿ ಅಂತ ಅಂತಾನೆ ಅಂತ ಕಂಪ್ಲೇಂಟ್ ಮಾಡ್ತಾ ಇರ್ತಾಳೆ. ಆಗ ಶ್ರವಣ ಹೇಳ್ತಾ ಇರ್ತಾನೆ, ಹೀಗೆ ಜಗಳ ಆಡ್ತಿರ್ತೀರೋ ಅಥವಾ ಆಟ ಆಡೋಣವಾ ಅಂತ ಕೇಳ್ತಿರ್ಬೇಕಾದ್ರೆ ಸರಿ ಸರಿ ಆಟ ಆಡೋಣ ಅಂತ ಹೇಳ್ತಾ ಇರ್ತಾರೆ. ನಚಿಕೇತ ಹೇಳ್ತಾ ಇರ್ತಾನೆ, ಅದಕ್ಕೆ ಬನ್ನಿ ಬನ್ನಿ ಜಾಯಿನ್ ಆಗಿ ಅಂದಾಗ ಅಯ್ಯೋ ನನಗೆ ಇದೆಲ್ಲ ಆಟ ಆಡೋಕ್ಕೆ ಬರಲ್ಲ ಅಂತ ಹೇಳ್ತಾ ಇರ್ತಾಳೆ. ನಾನಿರ್ಬೇಕಾದ್ರೆ ನೀವ್ಯಾಕೆ ಟೆನ್ಷನ್ ತಗೋತೀರಾ, ಬನ್ನಿ ಅದಕ್ಕೆ ಹೇಳ್ಕೊಡ್ತೀನಿ ಅಂದಾಗ ಭೂಮಿ ಬಂದು ಕೂತ್ಕೊಂಡಾಗ ಈ ಪಾನ್ ತೊಗೊಳ್ಳಿ, ವೈಟು ನಮ್ಮದೇ ಆಯಿತಾ, ನಾವು ವಿನ್ ಆಗಲೇಬೇಕು, ಇದನ್ನು ಈ ಥರ ಹೊಡೀರಿ ಅಂತ ಅಂದಾಗ ಅವಳು ಹೊಡೆದ ತಕ್ಷಣ ಬಿದ್ದುಬಿಡುತ್ತೆ. ಎಲ್ಲರೂ ಸಹ ತುಂಬ ಖುಷಿ ಪಡ್ತಾ ಇರ್ತಾರೆ. ಹಾಗೆ ಆ ಕಡೆ ಟೀಮು ಮತ್ತು ಈ ಕಡೆ ಟೀಮು ಇಬ್ಬರು ಸಹ ಕೇರಂ ಮಾಡ್ತಾ ಇರಬೇಕಾದ್ರೆ ಒಬ್ಬರು ಸೋಲ್ತಾರೆ, ಒಬ್ಬರು ಗೆಲ್ತಾರೆ. ಹಾಗೆ ತುಂಬ ಖುಷಿ ಪಟ್ಕೊಂಡು ಎಂಜಾಯ್ ಮಾಡ್ಕೊಂಡು ಆಡ್ತಾ ಇರಬೇಕಾದ್ರೆ ನಚ್ಚಿ ಹೇಳ್ತಾ ಇರ್ತಾನೆ, ಛೇ ಯಾಕೋ ಬ್ರೋ ಇರಬೇಕು, ಆಗ ತುಂಬ ಚೆನ್ನಾಗಿರುತ್ತೆ ಆಟ, ನಾನು ಈಗಲೇ ಹೋಗಿ ಕರ್ಕೊಬರ್ತೀನಿ ಅಂತ ಹೇಳ್ತಾ ಇರ್ತಾನೆ. ಆಗ ಭೂಮಿ ಹೇಳ್ತಾ ಇರ್ತಾಳೆ, ಬೇಡ ಹೋಗಬೇಡಿ ಅಂತ ಅಂದಾಗ ಯಾಕತ್ಕೆ ಅಂತ ಅನ್ಬೇಕಾದ್ರೆ ಆಗಲೇ ಟೀ ಕೊಡೋಕೆ ಹೋಗಿದ್ದೆ, ನನ್ನನ್ನು ಯಾರೂ ಮಾತಾಡಿಸ್ಬೇಡಿ, ಡಿಸ್ಟರ್ಬ್ ಮಾಡಬೇಡಿ ಅಂತ ಹೇಳ್ತಿದ್ರು. ಸತ್ಯಣ್ಣನ ಫೋಟೋ ನೋಡಿಕೊಂಡು ಬೇಜಾರು ಮಾಡಿಕೊಂಡು ಹಾಗೆ ಕೂತಿದ್ರು, ಅದಕ್ಕೆ ನನಗೆ ಬೇಜಾರಾಯಿತು, ಸತ್ಯಣ್ಣನ ಮಿಸ್ ಮಾಡ್ಕೋತಿದ್ದಾರೆ ಅಂತ ಅನಿಸುತ್ತೆ ಅನ್ಬೇಕಾದ್ರೆ ಅಷ್ಟೇ ತಾನೇ ಒಂದು ಫೋನ್ ಕಾಲ್ ಮಾಡಿದರೆ ಸತ್ಯಣ್ಣ ಇಲ್ಲಿ ಬರ್ತಾರಲ್ಲ ಅಂತ ನಚ್ಚಿ ಹೇಳ್ತಾ ಇರ್ತಾನೆ. ಇಲ್ಲ ಇಲ್ಲ ಅವರಂತೂ ಫೋನ್ ಕಾಲ್ ಮಾಡಲ್ಲ, ಏಕೆಂದರೆ ನನಗೆ ಗುಂಡೇಟು ಬಿದ್ದಿದ್ದು ಹಾಗೆ ಮಾವನಿಗೆ ಅವಮಾನ ಎಲ್ಲ ಆಗಿದ್ದು ಸತ್ಯಣ್ಣನೇ ಅಂತ ಅವ್ರ ಮೈಂಡಲ್ಲಿ ತುಂಬ್ಕೊಬಿಟ್ಟಿದ್ದಾರೆ ಅಂತ ಹೇಳ್ತಾ ಇರ್ತಾಳೆ.
ಸಂಗೀತ ಹೇಳ್ತಿರ್ತಾಳೆ, ಆ ರಾಣನಿಗೆ ಸತ್ಯನೇ ಏನು ಬೇಕಾಗಿರಲಿಲ್ಲ, ಆದರೆ ಏನು ಮಾಡ್ತೀಯ, ಮಿಸ್ ಆಗಿ ಸತ್ಯ ಸಿಕ್ಕಿ ಈ ಥರ ಉಮಾನನ ಎದುರಿಸ್ಬೇಕಾಗಿತ್ತು ಅಂತ ಹೇಳ್ತಿರ್ತಾನೆ. ಆವಾಗ ನೆಕ್ಸ್ಟು ಈ ಕಡೆ ಭೂಮಿನೂ ಸಹ ಹೇಳ್ತಾ ಇರ್ತಾಳೆ, ಅದೆಲ್ಲ ನಮಗೆ ಅರ್ಥ ಆಗ್ತಿದೆ, ಆದರೆ ನಿಮ್ಮ ಅಣ್ಣನಿಗೆ ಮಾತ್ರ ಇದು ಅರ್ಥ ಆಗ್ತಿಲ್ಲ, ಸತ್ಯಣ್ಣನ ಕಾರಣ ಅಂತ ಅನ್ಕೊಬಿಟ್ಟಿದ್ದಾರೆ ಅಂತ ಹೇಳ್ತಾ ಇರ್ತಾಳೆ. ಆಗ ನಚಿಕೇತ ಹೇಳ್ತಾ ಇರ್ತಾನೆ, ಅಷ್ಟೇ ತಾನೇ, ಅವರಿಬ್ಬರು ನಾವು ಒಂದು ಮಾಡೋಣ, ಅದನ್ನು ಬಿಟ್ಬಿಟ್ಟು ನಾವು ಇದೇ ರೀತಿ ಕೂತ್ಕೊಳ್ಳೋಕ್ಕಾಗಲ್ಲ ಅಂತಂದಾಗ ದೇವ್ಯಾನಿಗೆ ಕೋಪ ಬರ್ತಾ ಇರುತ್ತೆ. ಅದಕ್ಕೂ ಮುಂಚೆ ನನಗೊಂದು ಕ್ಲಾರಿಟಿ ಬೇಕು ಪಾಪ್ಸಿ, ಏನಾದರೂ ಸತ್ಯಣ್ಣ ಮೊದಲಿನ ಥರ ಅಣ್ಣನ ಜೊತೆ ಇದ್ದರೆ ನಿಮಗೇನಾದರೂ ಬೇಜಾರ ಅಂತ ಅವ್ರ ಅಪ್ಪನ ಕೇಳ್ತಿರ್ಬೇಕಾದ್ರೆ ನನಗೇನು ಬೇಜಾರಿಲ್ಲ ಅಂತ ರಮಣ್ಣ ಹೇಳ್ತಾ ಇರ್ತಾನೆ. ನೀವು ಕ್ಲಾರಿಟಿ ಕೊಟ್ಟಲ್ಲ ಅಷ್ಟೇ ಸಾಕು, ನೋಡಿ ಈ ಆಂಜನೇಯ ಭಕ್ತ ಸತ್ಯಣ್ಣನವೇ ನಮ್ಮ ಬ್ರೋನು ಯಾವ ರೀತಿ ಒಂದು ಮಾಡ್ತೀನಿ ಅಂತ ಹೇಳ್ತಾ ಇರ್ತಾನೆ.
ನಚ್ಚಿ
ಹೇಳ್ತಾ ಇರ್ತಾನೆ, ಅಪ್ಪು ಅಕ್ಕ ನೀವು ಬನ್ನಿ ಮತ್ತು ಅಂಜನಾ ಬನ್ನಿ, ಸತ್ಯಣ್ಣನ ಕರ್ಕೊಬರೋಣ ಅಂತಂದಾಗ ಅಪೇಕ್ಷೆ ಹೇಳ್ತಾ ಇರ್ತಾಳೆ, ಈ ತಲೆ ಬಿಸಿ ಎಲ್ಲ ನನಗೆ ಬೇಡಪ್ಪ, ನೀನು ಈಗಷ್ಟೇ ಬಂದಿದ್ದೀಯಾ, ಸುಮ್ಮನೆ ಎಂಜಾಯ್ ಮಾಡು, ಆಟ ಆಡ್ಕೊಂಡು, ನಾನು ಬರಲ್ಲ ಅಂದಾಗ, ಹಾಂ ಗೊತ್ತಾಯಿತು ಬಿಡು ನೀನು ಬರಲ್ಲ ಅಂತ ಗೊತ್ತಾಯಿತು, ಅಂಜು ಡಾರ್ಲಿಂಗ್ ನೀನು ಬರಲ್ವಾ ಅಂದಾಗ, ನಾನು ಆ ಸತ್ಯನ ಕಂಡ್ರೆ ಎಣ್ಣೆ ಮತ್ತು ಸೀಗೆಕಾಯಿ ಥರ ಇದ್ದೀವಿ, ನಾನು ಬರಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಸರಿ ಆಯಿತು ಬಿಡಿ ಬೇಡ ಅಂದಾಗ ಭೂಮಿ ನಾನು ಬರ್ತೀನಿ, ನಿಮಗೇನು ತೊಂದರೆ ಇಲ್ಲ ಅಂದರೆ ನಾನು ಬರ್ತೀನಿ, ಸಾಹೇಬ್ರು ಮತ್ತು ಸತ್ಯಣ್ಣ ಒಂದಾಗೋದು ನನಗೆ ತುಂಬ ಇಂಪಾರ್ಟೆಂಟು, ನನ್ನ ಕೈಲಿ ಆಗಿದ್ದನ್ನು ನಾನು ಕೆಲಸ ಮಾಡ್ತೀನಿ, ಸಹಾಯ ಮಾಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಸರಿ ಅದಕ್ಕೆ ಅಂತ ಅಂದ್ಬಿಟ್ಟು ಎಲ್ಲರೂ ಸಹ ಖುಷಿಯಾಗಿ ಕೇರ ಮಾಡ್ತಾ ಇರ್ತಾರೆ. ಹಾಗೆ ಸತ್ಯಣ್ಣ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ಎಲ್ಲೋ ಹೋಗೋಕ್ಕೆ ಅಂತ ರೆಡಿಯಾಗಿರ್ತಾನೆ. ಅಷ್ಟೊತ್ತಿಗೆ ಅವ್ರ ಮನೆ ಕಾಲಿಂಗ್ ಬೆಲ್ ಆನ್ ಆದಾಗ ಯಾರಿರ್ಬೋದು ಅಂತ ನೋಡೋಕ್ಕೆ ಅಂತ ಡೋರ್ ತೆಗೆದ ತಕ್ಷಣ ಸತ್ಯಣ್ಣ ಅಂತ ಜೋರಾಗಿ ನಚಿಕಿರ್ದ ತಕ್ಷಣ ಶಾಕ್ ಆಗಿಬಿಟ್ಟು ಸತ್ಯಣ್ಣ ಬೆಪ್ಪಿಟ್ಕೊಂಡು ಅವ್ನ ಮುಖ ನೋಡ್ತಾನೆ. ಆಗ ನಚಿಕೇತ್ ಬಂದಿದ್ದನ್ನು ನೋಡಿ ತುಂಬ ಖುಷಿಪಟ್ಟಾಗ ನಚಿಕೇತು ಹ್ಯಾಂಡ್ಸಮ್ ಹೇಗಿದ್ದೀರಾ ನೀವು ಅಂತ ಕೇಳಿಕೊಂಡು ಹಗ್ ಮಾಡ್ಕೋತಾ ಇರ್ತಾನೆ. ಈ ಕಡೆ ಸತ್ಯಣ್ಣನ ಸಹ ತುಂಬ ಖುಷಿಯಿಂದ ಅವನನ್ನು welcome ಮಾಡ್ತಾ ಇರ್ತಾನೆ. ಆಗ ಭೂಮಿ ಹೇಳ್ತಿರ್ತಾರೆ, ಇಲ್ಲೇ ಹೊರಗಡೆ ನಿಲ್ಸ್ಕೊಂಡು ಮಾತಾಡೋ ಪ್ಲ್ಯಾನ್ ಏನಾದರೂ ಇದೆಯಾ ಅಥವಾ ಒಳಗೆ ಕರಿತೀರಾ ಅಂದಾಗ, ಬಾ ಬಾ ಭೂಮಿ ಒಳಗಡೆ ಅಂತ ಅಂದಾಗ ಇಬ್ಬರು ಒಳಗಡೆ ಬರ್ತಾರೆ. ಪ್ಯಾಕ್ ನೋಡಿಬಿಟ್ಟು ಲಗೇಜ್ ಎಲ್ಲ ಪ್ಯಾಕ್ ಮಾಡೋದು ನೋಡಿಬಿಟ್ಟು ಭೂಮಿ ಕೇಳ್ತಾ ಇರ್ತಾಳೆ, ಇದೇನಿದು ಎಲ್ಲಿಗೆ ಹೊರಟಿದ್ದೀರಾ ಅಂತ ಅಂದಾಗ ಸತ್ಯಣ್ಣ ನಮ್ಮೂರಲ್ಲಿರೋ ಆಂಜನೇಯ ಸ್ವಾಮಿ ಬೆಟ್ಟಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ, ಅಲ್ಲಿ ಅಂಜನಾದ್ರಿ ಬೆಟ್ಟಕ್ಕೆ ಹೋಗಿ ಸ್ವಲ್ಪ ಸಮಾಧಾನ ಮಾಡ್ಕೊಬರ್ಬೇಕು, ಮನಸ್ಸು ಸರಿ ಇಲ್ಲ ಅಂತ ಹೇಳ್ತಾ ಇರ್ತಾನೆ. ಹೌದಾ, ಹಾಗಾದರೆ ಹೋಗಿ ಯಾವತ್ತು ಬರ್ತೀರಾ ಅಂತ ಭೂಮಿ ಕೇಳ್ತಾ ಇರಬೇಕಾದ್ರೆ ಗೊತ್ತಿಲ್ಲ ಎಲ್ಲ ಆಂಜನೇಯನ ಕೃಪೆ ಅಂತ ಹೇಳ್ತಾ ಇರ್ತಾನೆ. ಅಲ್ಲ ಸತ್ಯಣ್ಣ, ನಾವೆಲ್ಲರೂ ಹೋಗ್ಬೇಕು ಅಂತಂದರೆ ವಾಪಸ್ ಇಂಥ ದಿನ ಬರ್ತೀವಿ ಅಂತ ಎಲ್ಲರಿಗೂ ಗೊತ್ತು, ಅದು ಸಹಜ ತಾನೇ, ನೀವೇನು ಈ ರೀತಿ ಹೇಳ್ತಾ ಇದ್ದೀರಾ ಅಂತ ಕೇಳ್ತಾ ಇರ್ತಾಳೆ. ಯಾರಿಗೆ ಅಂತ ಹೇಳೋಗ್ಲಿ, ನನಗೆ ಅಂತ ಯಾರಿದ್ದಾರೆ ಅಂತ ಸತ್ಯಣ್ಣ ಬೇಜಾರು ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ ನಿಮ್ಮ ತಂಗಿಯಾಗಿ ನಾನಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಇದೆಯಾ ಭೂಮಿ, ಆದರೆ ಇವಾಗ ನೀನು ಅಜಿತನ ಹೆಂಡ್ತಿ, ನನ್ನ ತಂಗಿ ಆಗೋಕ್ಕಾಗಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ಓ ಹೌದಾ, ಸಾಹೇಬ್ರು ಮಾತು ಮತ್ತು ಅಭಿಪ್ರಾಯ ಮಾತ್ರ ನಿಮ್ಗೆ ಇಂಪಾರ್ಟೆಂಟು, ನಮ್ಮ ಮಾತು ಹಾಗೆ ನಮ್ಮ ಮನಸ್ಸಿನ ನೋವು ನಿಮಗೆ ಇಂಪಾರ್ಟೆಂಟ್ ಅಲ್ಲ ಅಲ್ವಾ ಅಂತ ಬೈತಾ ಇರ್ತಾಳೆ.
ಆಗ
ನಚಿಕೇತ್ ಹೇಳ್ತಾ ಇರ್ತಾನೆ, ಅಲ್ಲ ನೀವು ಮತ್ತೆ ಬ್ರೋ ಮಸಾಲೆ ದೋಸೆಗೆ ಆಲೂಗೆಡ್ಡೆ ಪಲ್ಯ ಇದ್ದಂಗೆ ಒಂದಿಲ್ಲ ಅಂದರೂ ಟೇಸ್ಟ್ ಇಲ್ಲ ಅಂಥದ್ರಲ್ಲಿ ನೀವು ಬಿಟ್ಟೋಗ್ತಾ ಇದ್ದೀರಲ್ಲ, ಅಲ್ಲೇ ಅಜಿತ್ ಬ್ರೋ ಎಷ್ಟು ನಿಮ್ಮನ್ನು ಮಿಸ್ ಮಾಡ್ಕೋತಿದ್ದಾರೆ ನಿಮಗೆ ಗೊತ್ತಾ ಅಂತ ಹೇಳ್ತಾ ಇರ್ತಾನೆ.
ಆಗ ಸತ್ಯನೇ
ಹೇಳ್ತಾ ಇರ್ತಾನೆ, ಹೌದು ನನಗೆ ಚೆನ್ನಾಗಿ ಗೊತ್ತು, ಆದರೆ ಏನು ಗೊತ್ತಾ, ನಾನು ಬೇಲ್ ಮೇಲೆ ಹೊರಗಡೆ ಬಂದೀನಿ, ಬಹುಶಃ ನಿಮಗೆ ನಡೆದಿದ್ದ ವಿಷಯ ಎಲ್ಲ ನಿನಗೆ ಗೊತ್ತು ಅಂತ ಅಂದ್ಕೊಂಡಿದ್ದೀನಿ, ಆದರೆ ಬೇಲ್ ಮೇಲೆ ಹೊರಗಡೆ ಬಂದಾಗಿಂದ ನಿಮ್ಮ ಅಣ್ಣ ಒಂದು ಫೋನ್ ಮಾಡಿಲ್ಲ ಅಥವಾ ಮನೆ ಹತ್ರ ಬಂದಿಲ್ಲ, ಸತ್ಯಣ್ಣ ಹೇಗಿದ್ದೀರಾ ಅಂತಲೂ ಸಹ ಕೇಳಿಲ್ಲ, ಇನ್ನೇನಕ್ಕೆ ನಾನು ಇರಬೇಕು ಅಲ್ವಾ ಹೇಳು ನೋಡೋಣ, ಅದಕ್ಕೋಸ್ಕರ ಪಶ್ಚಾತ್ತಾಪ ಪಡ್ಕೊಳ್ಳೋಕ್ಕೋಸ್ಕರ ನಾನು ಅಂಜನಾದ್ರಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ, ನನ್ನಿಂದ ನಿಮ್ಮ ಮನೆಯವ್ರಿಗೂ ತುಂಬ ತೊಂದರೆ ಆಗಿದೆ, ನೋವಾಗಿದೆ, ಹರ್ಟ್ ಆಗಿದೆ, ಅದೇ ರೀತಿ ನನಗೂ ಸಹ ತುಂಬಾ ಮೋಸ ಆಗಿದೆ, ಆದರೆ ನಿಮ್ಮ ಅಣ್ಣನಿಗೆ ಹಾಕಿದ್ದು ಅರ್ಥ ಆಗ್ತಿಲ್ಲ ಅಂತ ನೊಂದ್ಕೋತಾ ಇರ್ತಾನೆ.
ಅವಾಗ ಮತ್ತೆ ಭೂಮಿ ಹೇಳ್ತಿರ್ತಾಳೆ, ನನ್ನ ಮೇಲೆ ನಂಬಿ ನಿಜ ನಾನು ಆಣೆ ಮಾಡಿ ಹೇಳ್ತಾ ಇರ್ತೀನಿ, ಸಾಹೇಬರು ನಿಮ್ಮ ಮನೆಯವ್ರಿಗೂ ಬಂದಿದ್ದರು, ಆದರೆ ಒಳಗಡೆ ಬರಲಿಲ್ಲ, ಹಂಗೆ ಹೋದರು ಅಂತಂದಾಗ ಅದು ಚಾನ್ಸೇ ಇಲ್ಲ ಆಯಿತಾ, ನಿನ್ನ ಗಂಡ ಅವನು ನನ್ನನ್ನು ನಂಬ್ಸೋಕ್ಕೆ ನೀನು ಏನೇನು ಹೇಳ್ಬೇಡ ಅಂದಾಗ ಪ್ರಾಮಿಸ್ ನನ್ನ ಮಾತನ್ನು ನಂಬಿ ಸತ್ಯಣ್ಣ ಅಂತ ಹೇಳ್ತಾ ಇರ್ತಾಳೆ.
ಆಗ
ಸತ್ಯಣ್ಣ ಹೇಳ್ತಾ ಇರ್ತಾನೆ, ಪರವಾಗಿಲ್ಲ ಬಿಡು ಭೂಮಿ, ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಟ್ರೈನ್ ಇದೆ, ನಾನು ಹೊರಡ್ತಾ ಇದ್ದೀನಿ, ಅದನ್ನು ನೀನು ಅಜಿತ್ಗೂ ಹೇಳ್ಬಿಡು, ಹಾಗೆ ಮನೆಯವ್ರನ್ನೆಲ್ಲ ಕೇಳಿದೆ ಅಂತ ಹೇಳು, ಹುಷಾರಾಗಿರಿ ನಚಿಕೇತ್ ನೀನು ಸಹ ಅಂತ ಹೇಳಿ ಹೊರಟೋಗೇ ಬಿಡ್ತಾನೆ. ಇನ್ನೊಂದು ಕಡೆ ತುಂಬ ಯೋಚನೆ ಮಾಡ್ತಾ ಇರ್ತಾರೆ ಸತ್ಯಣ್ಣನ ಯಾವ ರೀತಿ ಉಳಿಸ್ಕೋಬೋದು ಅಂತ ಸಂಗೀತ, ನಚಿಕೇತ್ ಹಾಗೆ ಈ ಕಡೆ ಭೂಮಿ ಎಲ್ಲ ಯೋಚನೆ ಮಾಡ್ತಿರ್ಬೇಕಾದ್ರೆ, ಛೇ ನಾಳೆ ಬೇರೆ ಸತ್ಯಣ್ಣ ಹೋಗ್ತಿದ್ದಾರೆ, ಏನು ಮಾಡೋದು ಅಮ್ಮ ಅಂತ ನಚಿಕೇತ್ ಕೇಳ್ತಿರ್ಬೇಕಾದ್ರೆ ಅದನ್ನು ತಡೆಯೋಕ್ಕಾಗೋದು ನಿಮ್ಮ ಅಣ್ಣನಿಂದಲೇ, ಆದರೆ ಏನು ಮಾಡೋದು ಸಿಡುಕ್ಮೂತಿ ಸಿದ್ದಯ್ಯ ಒಪ್ತಲೇ ಇಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಸಂಗೀತ ಹೇಳ್ತಾ ಇರ್ತಾಳೆ, ಯಾವಾಗಲೂ ನನ್ನ ಮಗನ ಬೈತಲ್ಲಿರುತ್ತೆ ಭೂಮಿ, ನೋಡು ನೋಡು ಅಂತ ಅನ್ಬೇಕಾದ್ರೆ ಇನ್ನೇನತ್ತೆ ಮತ್ತೆ ಇನ್ನೇನಂತ ಹೇಳಿ ಅಂತ ಹೇಳ್ತಾ ಇರ್ತಾಳೆ. ಭೂಮಿ ಹೇಳ್ತಾ ಇರ್ತಾಳೆ, ಸುಮ್ಮನಿರಿ ಅತ್ತೆ, ಅವರೇನೋ ಅರೆಸ್ಟ್ ಮಾಡಿದ್ರು, ಅಲ್ಲಿಗೆ ಮ್ಯಾಟ್ರ್ ಕ್ಲೋಸ್ ಆಗಬೇಕಲ್ವ, ದೊಡ್ಡ ಮನ್ಸು ಮಾಡಿ ದೊಡ್ಡ ಸಾಹೇಬ್ರು ಏನೋ ಬೇಲ್ ಕೊಟ್ಟರು, ಒಂದೆರಡು ಮಾತಾಡಿದರೆ ಏನಾಗ್ತಿತ್ತು ಹೇಳಿ ನೋಡೋಣ, ಹೇಗಿದ್ರು ನಿರಪರಾಧಿ ಅಂತ ಸತ್ಯಣ್ಣ ಪ್ರೂವ್ ಮಾಡೇ ಮಾಡ್ತಿದ್ರು ತಾನೆ, ಏನೂ ಅರ್ಥ ಆಗಲ್ಲ, ದೇವ್ರು ಬಂದು ಹೇಳಿದ್ರು ನಿಮ್ಮ ಮಗನಿಗೆ ಅರ್ಥ ಆಗಲ್ಲ, ಯಾವಾಗಲೂ ನನ್ನೇ ಬೈತೀರಾ ಅಂತ ಹೇಳ್ತಿರ್ಬೇಕಾದ್ರೆ ತನ್ನ ಮನಸ್ಸಲ್ಲಿ ಈ ಕಡೆ ಇದ್ದೆ ಸಂಗೀತ ಹೇಳ್ತಾ ಇರ್ತಾಳೆ, ಛೇ ಸತ್ಯ ಏನು ಅನ್ನೋದು ಇವರಿಗೆ ಗೊತ್ತು, ಸತ್ಯಣ್ಣನ ಬಗ್ಗೆ ಎಲ್ಲ ವಿಷಯನೂ ನಮ್ಮ ಅಜಿತ್ಗೆ ಗೊತ್ತು, ಅವನು ನಿರಪರಾಧಿ ಅಂತ ಮಾಡೋಕ್ಕೋಸ್ಕರ ಅವನು ಈ ರೀತಿ ಇದ್ದಾನೆ ಅಂತ ಇವರಿಬ್ರಿಗೂ ಹೇಳಲ್ಲ, ಬೇರೆ ಪ್ರಾಮಿಸ್ ಬೇರೆ ಮಾಡಿದ್ದೀನಲ್ವ, ಏನು ಮಾಡಲಿ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆಮೇಲೆ ಮದರ್ ಇಂಡಿಯಾ ಮದರ್ ಇಂಡಿಯಾ ಅಂತ ನಚಿಕೇತ್ ಕೂಗ್ತಿರ್ಬೇಕಾದ್ರೆ ಹಾಂ ಹೇಳು ಅಂತ ಅಂದಾಗ ಏನು ಯೋಚನೆ ಮಾಡ್ತಿದ್ದೀಯ ಅಂದಾಗ, ಏನು ಗೊತ್ತಾ ನಿನಗೆ ಸತ್ಯನ ಬಗ್ಗೆನೂ ಗೊತ್ತು, ಹಾಗೆ ನಿಮ್ಮ ಅಣ್ಣನ ಬಗ್ಗೆನೂ ಗೊತ್ತು, ಒಂದು ಕೆಲಸ ಮಾಡಬೇಕು, ಇವರಿಬ್ಬರೂ ಎದುರು ಬದುರು ಒಂದ್ಸಲ ನಿಲ್ಲಿಸಬೇಕು, ಅವಾಗ ನೋಡು ಇಬ್ಬರು ಆಯಸ್ಕಂತ ಥರ ಅಂಟ್ಕೋತಾರೆ, ಹಾಗೆ ಐಸ್ ಕ್ರೀಮ್ ಥರ ಕರ್ಗೋಗ್ತಾರೆ, ಆ ರೀತಿ ಮಾಡಬೇಕು ಅಂದಾಗ ಎಸ್ ಮದರ್ ಇಂಡಿಯಾ ನೀವು ಹೇಳಿದ ಕರೆಕ್ಟ್, ಏನಾದರೂ ಮಾಡಿ ಅವರಿಬ್ಬರು ಹತ್ರ ಹತ್ರ ಸೇರಿಸೋ ರೀತಿ ಮಾಡೋಣ ಅಂತ ಯೋಚನೆ ಮಾಡ್ತಾ ಇರ್ತಾರೆ. What to do, ಏನು ಮಾಡೋಣ ಅಂತ ಅನ್ಬೇಕಾದ್ರೆ ಐಡಿಯಾ ಬಂತ ನಚ್ಚಿಂದಾಗ ಸುಮ್ಮನಿರಿ ಅದಕ್ಕೆ ಇನ್ನೂ ಬಂದಿಲ್ಲ ಅಂತ ಹೇಳ್ತಾ ಇರ್ತಾನೆ. ಬಂತೇನೋ ಅಂದಾಗ ಮದರ್ ಇಂಡಿಯಾ ಸುಮ್ಮನಿರು ಯೋಚನೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ಹಾಂ ಬಂತು, ಏನು ಗೊತ್ತಾ ಇಬ್ಬರು ಮಾತಾಡಲ್ಲ, ಈಗ ಸತ್ಯಣ್ಣನಿಗೆ ಅಣ್ಣ ಕಾಲ್ ಮಾಡಲ್ಲ, ಸತ್ಯಣ್ಣ ಅವ್ರ ಕಾಲ ಮಾಡಿ ಕಾಲ್ ಮಾಡೋರ್ಗೂ ಸತ್ಯಣ್ಣ ಬರಲ್ಲ, ಒಂದು ಕೆಲಸ ಮಾಡೋಣ ಅಂತ ಒಂದು ಪ್ಲಾನ್ನ ಯೋಚನೆ ಮಾಡ್ತಾ ಇರ್ತಾರೆ. ಅದನ್ನು ಕೇಳಿ ತುಂಬ ಖುಷಿ ಪಟ್ಬಿಟ್ಟು ಏನು ಐಡಿಯಾ ಮಾಡಿದೀಯೋ ಅಂತ ಹೇಳ್ತಾ ಇರ್ತಾನೆ. ಹೆಸರಾಗಲಿ ಫಾರಿನಿಂದ ಬಂದಿದ್ದೆ ಅಲ್ವಾ, ತುಂಬ ಐಡಿಯಾ ಇದೆ ನಿನಗೆ ಅಂತ ಭೂಮಿ ಹೇಳ್ತಾ ಇರ್ತಾಳೆ. ಜೊತೆಗೆ ನನಗೂ ಏನು ಹೇಳಿ ಅದಕ್ಕೆ ಐಡಿಯಾ ಅಂದಾಗ ನಿನ್ನಷ್ಟೇನು ಚೆನ್ನಾಗಿಲ್ಲ, ಪರವಾಗಿಲ್ಲ ಬಿಡು, ಇದು ಸಕ್ಸಸ್ ಅಂದಾಗ ಎಲ್ಲರೂ ಸಹ ತುಂಬ ಖುಷಿ ಪಡ್ತಾ ಇರ್ತಾರೆ. ದೇವರೇ ಇದರಿಂದ ಅವರಿಬ್ಬರು ಒಂದಾದರೆ ಸಾಕು ಅಂತ ಭೂಮಿ ದೇವ್ರ ಹತ್ರ ಬೇಡ್ಕೋತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.